ಹೆಸರಿಗೆ ಮಾತ್ರ ಶಿರಾದಲ್ಲಿ ಇದು ಸಾರ್ವಜನಿಕ ಆಸ್ಪತ್ರೆ. ನಮ್ಮ ಹೆಸರಾಂತ ದೆಹಲಿ ವಿಶೇಷ ಪ್ರತಿನಿಧಿ, ಈ ವರ್ಷದ ಕರ್ನಾಟಕದ ಅತ್ಯುತ್ತಮ ಶಾಸಕ ಪ್ರಶಸ್ತಿ ವಿಜೇತ ಸನ್ಮಾನ್ಯ ಟಿಬಿ ಜಯಚಂದ್ರ ಅವರು. ವೀಕ್ಷಕರೇ, ನಾವಿಂದು ಶಿರಾದ ಹೆಸರಾಂತ ಸರ್ಕಾರಿ ಆಸ್ಪತ್ರೆ ಮುಂದಿದ್ದೀವಿ. ಯಾಕಂದ್ರೆ ಕಳೆದ 15 ದಿನಗಳ ಹಿಂದೆ ಈ ಆಸ್ಪತ್ರೆಗೆ ಸಂಬಂಧಪಟ್ಟ ಅಧ್ಯಕ್ಷರನ್ನ ಭೇಟಿ ಮಾಡಿದ್ವಿ. ಅವತ್ತು ಅವರು ಈ ಆಸ್ಪತ್ರೆಯಲ್ಲಿರೋ ಸಮಸ್ಯೆಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಬಳಿ ಮಾತಾಡಿದ್ರು. ಅದರಲ್ಲಿ ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಎರಡು ಫಾರ್ಮಾಸಿಸ್ಟ್ ಹುದ್ದೆ ಎರಡು ಖಾಲಿ ಖಾಲಿ. ಈಗ ಸದ್ಯಕ್ಕೆ ಟೆಂಪ್ರರಿಯಾಗಿ ಒಬ್ಬರನ್ನ ನೇಮಿಸಿಕೊಂಡು ಬೆಳಿಗ್ಗೆ ಮಾತ್ರೆಗಳನ್ನ ಸ್ಟಾಕ್ ರೂಮ್ನಿಂದ ಕೊಡುವಾಗ ವೈದ್ಯರೇ ಬಂದು ಕೊಟ್ಟು ಏನೋ ಕೆಲಸ ತೂಗಿಸ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ಗಳ ವೈದ್ಯರ ಕೊಠಡಿಗಳಿದ್ದು ಅನೇಕ ವೈದ್ಯರು ಸಹ ಇಲ್ಲಿ ಇರೋದಿಲ್ಲ. ಹೆಸರಿಗೆ ಮಾತ್ರ ಶಿರಾದಲ್ಲಿ ಇದು ಸಾರ್ವಜನಿಕ ಆಸ್ಪತ್ರೆ. ನಮ್ಮ ಹೆಸರಾಂತ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಈ ವರ್ಷದ ಕರ್ನಾಟಕದ ಅತ್ಯುತ್ತಮ ಶಾಸಕ ಪ್ರಶಸ್ತಿ ವಿಜೇತ ಸನ್ಮಾನ್ಯ ಟಿಬಿ ಜಯಚಂದ್ರರವರು ತಾಯಿ ಮಕ್ಕಳ ಆಸ್ಪತ್ರೆ, 100 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಶಿರಾಕ್ಕೆ ಮಂಜೂರು ಮಾಡಿಸಿದೀವಿ ಅಂತ ಹೇಳ್ತಾರೆ. ಅದು ಇದರ ಪಕ್ಕದಲ್ಲೇ ಸುಸಜ್ಜಿತವಾದ ಕಟ್ಟಡವನ್ನು ಹೊಂದಿದೆ. ಆದ್ರೆ ಇಲ್ಲೊಂದು ವಿಪರ್ಯಾಸ ಏನಂದ್ರೆ, ಈ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ಜಿಲ್ಲಾ ಆರೋಗ್ಯಾಧಿಕಾರಿನ ನಾವು ಫೋನ್ ಮೂಲಕ ಸಂಪರ್ಕಿಸಿದಾಗ, ಶಿರಾದಲ್ಲಿ ಎರಡು ಆಸ್ಪತ್ರೆ ಇದಾವೆ ಸ್ವಾಮಿ, ಎಷ್ಟು ಜನ ವೈದ್ಯರಿದ್ದಾರೆ ಅಂದ್ರೆ, ಸಂಬಳಕ್ಕಾಗಿ ಎರಡು ಆಸ್ಪತ್ರೆ, ಇರೋದು ಒಂದೇ ಅನ್ನೋ ರೀತಿ ಉತ್ತರ ಕೊಡ್ತಾರೆ. ಇಲ್ಲಿ ಫಾರ್ಮಸಿಸ್ಟ್ ಇಲ್ಲ, ಏನ್ ಮಾಡೋದು ಸ್ವಾಮಿ ಅಂದ್ರೆ, ಫಾರ್ಮಸಿಸ್ಟ್ ಹುದ್ದೆ ಇಲ್ಲ, ಬಂದಾಗ ಕೊಡ್ತೀವಿ, ಈಗಿಲ್ಲ ಅಂತಾರೆ. ಹಾಗೇನೆ ಸುಮಾರು 2 ವರ್ಷಗಳಿಂದ ಇಲ್ಲಿ ಸ್ಕ್ಯಾನಿಂಗ್ ಅನ್ನ ಮಾಡಕ್ ಆಗ್ತಾ ಇಲ್ಲ. ಕಾರಣ, ಇಲ್ಲಿದ್ದಂತ ರೇಡಿಯಾಲಜಿಸ್ಟ್ ಅನ್ನ ಪಕ್ಕದ ತಾಯಿ ಮಕ್ಕಳ ಆಸ್ಪತ್ರೆ ಕೊಟ್ಟಿದ್ದಾರೆ. ಇನ್ನ ಒಂದು ಪೋಸ್ಟ್ ಅನ್ನ ಇಲ್ಲಿಂದ ತುಮಕೂರಿಗೆ ಡೆಪ್ಟೇಷನ್ ತಗೊಂಡಿದ್ದಾರೆ. ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಇದ್ದು ಹೊರಗಡೆ ಸ್ಕ್ಯಾನಿಂಗ್ ಬರೆಯುವಂತ ಪರಿಸ್ಥಿತಿ ಉದ್ಭವ ಆಗಿರೋದು ನೋಡಿದ್ರೆ ಯಾಕಾಗಿ ಎರಡು ಆಸ್ಪತ್ರೆ ಇದಾವೆ ಅಂತ ಹೇಳ್ಬೇಕು. ರಾಜಕೀಯ ವ್ಯಕ್ತಿಗಳು ನಾ ತಂದೆ, ನಾ ಮಾಡ್ದೆ, ಎರಡು ಆಸ್ಪತ್ರೆ ತಂದೆ, 100 ಆಸ್ಪತ್ರೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ಹೇಳ್ತಾರೆ. ಆದ್ರೆ ಜನರಿಗೆ ಸಿಗಬೇಕಾದಂತ ವ್ಯವಸ್ಥೆನೇ ಇಲ್ಲಿ ಸಿಗ್ತಾ ಇಲ್ಲ. ಇದು ಒಂದ್ ರೀತಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆಸ್ಪತ್ರೆಗಳನ್ನ ಕಟ್ಟಿದ್ರು ಇಲ್ಲಿ ಬರ್ತಕ್ಕಂಥ ಜನರಿಗೆ ಸರಿಯಾಗಿ ಸೌಲಭ್ಯ ಸಿಗದಲೆ ವಂಚಿತರಾಗ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಮುಖ್ಯ ವೈದ್ಯಾಧಿಕಾರಿಗಳ, ಆಡಳಿತಾಧಿಕಾರಿಗಳ ಹೇಳಿಕೆ ಪ್ರಕಾರ ದಿನ ಒಂದು 24 ಗಂಟೆಯಲ್ಲಿ ಸುಮಾರು 2,000ಕ್ಕೂ ಅಧಿಕ ಹೊರ ರೋಗಿಗಳು ಬರ್ತಾರೆ, ಚಿಕಿತ್ಸೆಯನ್ನು ಪಡೆದು ಹೋಗ್ತಾ ಇರ್ತಾರೆ. ಇರೋ ಬೆರಳೆಣಿಕೆಯಷ್ಟು ಡಾಕ್ಟರ್ಸು, ಬೆರಳೆಣಿಕೆಯಷ್ಟು ನರ್ಸ್ಗಳಿಗೆ ಇದರಿಂದ ಕೆಲಸದ ಒತ್ತಡ ಜಾಸ್ತಿ. ಹಾಗೇನೆ ಫಾರ್ಮಸಿಸ್ಟ್ ಇಲ್ಲದ್ದು ಸಹ ಒಂದು ಜಿಲ್ಲಾ ಮಟ್ಟಕ್ಕೆ ಸರಿಸಮಾನವಾಗಿರ್ತಕ್ಕಂಥ ಈ ಶಿರಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಫಾರ್ಮಾಸಿಸ್ಟ್ ಇಲ್ಲ ಎಂದ್ರೆ ಇಲ್ಲಿನ ಶಾಸಕರೇ ಉತ್ತರ ಕೊಡಬೇಕು. ಶಾಸಕರೇ, ನೀವು ತಾಯಿ ಮಕ್ಕಳ ಆಸ್ಪತ್ರೆಯನ್ನ ತಂದಿದ್ದೀರಾ, ಆದ್ರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳನ್ನೇ ಎರವಲು ಸೇವೆ ಮೇಲೆ ಅಲ್ಲಿಗೆ ನೇಮಿಸಿದ್ದೀರಾ. ನೀವು ಆಸ್ಪತ್ರೆ ಕೊಟ್ಟಿದ್ದು ಎಷ್ಟು ಸರಿ? ಆಸ್ಪತ್ರೆಗೆ ಬೇಕಿದ್ದಂತ ವ್ಯವಸ್ಥೆಯನ್ನ ನೀವು ಮಾಡ್ದಲೇನೆ ಒಂದು ಆಸ್ಪತ್ರೆಗಿದ್ದ ವೈದ್ಯರನ್ನ ಎರಡು ಆಸ್ಪತ್ರೆಗೆ ನೇಮಿಸಿ, ಎರಡು ಆಸ್ಪತ್ರೆಗೂ ಎರಡೆರಡು ಆಡಳಿತ ಮಂಡಳಿಯನ್ನು ಕೊಟ್ಟು ನೀವು ಸರ್ಕಾರದ ಹಣ ಪೋಲಾಗುವಂತೆ ಮಾಡ್ತಾ ಇದ್ದೀರಾ ಅಂತ ಸಾರ್ವಜನಿಕರಲ್ಲಿ ನಿಮ್ಮ ಬಗ್ಗೆ ಅಪನಂಬಿಕೆ ಇದೆ. ದಯವಿಟ್ಟು ದೆಹಲಿ ವಿಶೇಷ ಪ್ರತಿನಿಧಿಗಳು, ಶಾಸಕರು ಮತ್ತು ಮಾಜಿ ಶಾಸಕರುಗಳೆಲ್ಲರೂ ಈ ಸಾರ್ವಜನಿಕ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು. ಹಾಗೇನೆ ತಾವು 100 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿ ಏನನ್ನ ಸಾಧನೆ ಮಾಡಿದೀರಾ ಅಂತ ಜನರಿಗೂ ಸಹ ತಾವು ತಿಳಿಸ್ಬೇಕು. ಇರ್ತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆಯೇ ಇಲ್ಲ. ಇನ್ನು 100 ಮಕ್ಕಳ ತಾಯಿ ಮಕ್ಕಳ ಆಸ್ಪತ್ರೆ ಬಗ್ಗೆ ಹೇಳೋದೇ ತೀರಿಲ್ಲ. ಹಾಗೇನೆ ಸುಸಜ್ಜಿತ ಆಸ್ಪತ್ರೆ ವಾರ್ಡ್ಗಳು ಇದಾವೆ, ಸುಸಜ್ಜಿತವಾಗಿ ಬ್ಲಡ್ ಚೆಕಪ್ ನಂತಹ ಸೆಂಟರ್ಗಳು ಇದಾವೆ, ಲ್ಯಾಬ್ಗಳು ಇದಾವೆ. ಆದ್ರೆ ಕೆಲಸ ಮಾಡ್ಬೇಕಾದಂತ ಉದ್ಯೋಗಿಗಳು ಎಲ್ಲಿಲ್ಲದು. ಇದು ಒಂದ್ ರೀತಿ ನಮ್ ಶಿರಾ ತಾಲೂಕಿಗೆ ಕಪ್ಪು ಚುಕ್ಕಿ ಇಟ್ಟಂಗಿದೆ. ಇನ್ನಾದ್ರೂ ಶಾಸಕರೇ, ತಾವು 100 ಆಸ್ಪತ್ರೆಗಳ ತಾಯಿ ಮಕ್ಕಳ ಆಸ್ಪತ್ರೆ ತಂದ್ವಿ ಅಂತ ಹೇಳೋದ್ ಬಿಟ್ಟು, ಹಾಗೇನೆ ಶಿರಾ ತಾಲೂಕಿನ ಹಾಲು ಮತ್ತು ಮಾಜಿ ಶಾಸಕರುಗಳು ಶಿರಾದಲ್ಲಿ ಖಾಸಗಿ ಆಸ್ಪತ್ರೆಗಳ ಉದ್ಘಾಟನೆಗೆ ಮೇಲಿಂದ ಮೇಲೆ ಬರ್ತಾ ಇದ್ದಾರೆ. ಸುಮಾರು ಇಲ್ಲಿಗೆ 2 ವರ್ಷಗಳಿಂದ ಈ ಕಡೆಗೆ ಶಿರಾ ನಗರದಲ್ಲಿ ಅನೇಕ ಖಾಸಗಿ ಆಸ್ಪತ್ರೆಗಳು ಉದ್ಭವ ಆಗ್ತಾ ಇರೋದು ನೋಡಿದ್ರೆ, ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೌಲಭ್ಯದ ಕೊರತೆ ಉಂಟಾಗ್ತಿರೋದು ನೋಡಿದ್ರೆ ಜನರಿಗೆ ಏಕೋ ನಿಮ್ಮ ಮೇಲೆ ಅನುಮಾನ. ಇನ್ನಾದ್ರೂ ನೀವು ಸಾರ್ವಜನಿಕ ಆಸ್ಪತ್ರೆಗಳನ್ನ ಉದ್ಧಾರ ಮಾಡ್ತೀರಾ ಅಥವಾ ಬರೀ ಖಾಸಗಿ ಆಸ್ಪತ್ರೆಗಳ ಉದ್ಘಾಟನೆ, ಖಾಸಗಿ ಶಾಲೆಗಳ ಫಂಕ್ಷನ್ಗೆ ಹೋಗ್ತಾ ಇರ್ತೀರಾ? ನೀವೇ ನಿರ್ಧರಿಸಬೇಕು.